ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಕಪ್ ಕಾಫಿ ಜೊತೆ ಈ ಥರ ಬಜ್ಜಿ ಇದ್ದರೆ ಸಾಕು, ಆರಾಮಾಗಿ ನಾವು ಈವ್ನಿಂಗ್ ಸ್ನ್ಯಾಕ್ಸ್ನ ಟೇಸ್ಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಇದಕ್ಕೆ ಈರುಳ್ಳಿ ಬಜ್ಜಿ ಅಂತ ಕರಿ ಅಥವಾ ಈರುಳ್ಳಿ ಪಕೋಡ ಅಂತಾರ ಕರೀರಿ. ಇವಾಗ ಮಾಡುವ ವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಅಂತ ಕರಿತೀರಲ್ಲ, ಬೇಕಿಂಗ್ ಸೋಡಾ, ಅದನ್ನು ಹಾಕಬೇಕು. ಈರುಳ್ಳಿಯನ್ನು ಈ ರೀತಿ ಉದ್ದುದ್ದಿಗೆ ಹೆಚ್ಚಿಟ್ಕೋಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಎಸಳು ಎಸಳು ಬಿಡೋ ರೀತಿ ಹೆಚ್ಚಿಗೆ ಹಾಕ್ಕೋಬೇಕು. ಅಂದ್ರೆ ಮಾತ್ರ ನಮಗೆ ಈರುಳ್ಳಿ ಪಕೋಡ ಚೆನ್ನಾಗಿ ಬರುತ್ತೆ. ನಂತರ ಒಂದು ಚಿಟಿಕೆಯಷ್ಟು ನಾನು ಅಜ್ವಾಯಿನ್ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ, ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು ಅಥವಾ ಖಾರ ಆದರೂ ಹಾಕ್ಕೋಬೋದು. ನಾವು ಒಣ ಖಾರದ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬಜ್ಜಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದು ಈರುಳ್ಳಿ ಹೆಚ್ಚಿ ನಾವು ಹೆಚ್ಚೋದ್ರಲ್ಲೇ ನಮಗೆ ಈರುಳ್ಳಿ ಬಜ್ಜಿದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾಕಂದರೆ ಅದು ತುಂಬ ಅಂದರೆ ತುಂಬ ಲೇಯರ್ ಲೇಯರಾಗಿ ಬರಬೇಕು, ಅಂದರೆ ಈರುಳ್ಳಿ ಪಕೋಡ ಚೆನ್ನಾಗಿ ಬರುತ್ತೆ. ಇವಾಗ ಹಿಟ್ಟನ್ನು ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಟ್ಟು ಬಿಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ನಾವು ಈರುಳ್ಳಿ ಪಕೋಡವನ್ನು ಬಿಟ್ಕೋಬೇಕು. ನೋಡಿರಿ, ಇವಾಗ ಬಿಸಿಯಾಗಿದೆ. ಅತಿ ಗಟ್ಟಿಯಾಗಿಯೂ ಕಲಿಸ್ಕೋಬಾರ್ದು, ಅತಿ ತೆಳುವನ್ನು ಕೂಡ ಕಲಿಸ್ಕೋಬಾರ್ದು. ಅತಿ ಗಟ್ಟಿ ಆದರೆ ಬಜ್ಜಿ ಗಟ್ಟಿಯಾಗಿ ಬರ್ತವು, ಪೊಳ್ಳಾಗಲ್ಲ. ಮತ್ತು ನಾವು ಅತಿ ತೆಳು ಕಲಿಸ್ಕೊಂಡ್ರೆ ಈರುಳ್ಳಿ ಬೇರೆ ಮತ್ತು ಹಿಟ್ಟು ಬೇರೆ ಆಗಿಬಿಡ್ತೈತಿ. ಸೊ ಹಾಗಾಗಿ ನಾವು ಮೀಡಿಯಮ್ ಹದದಲ್ಲಿ ಕಲಿಸ್ಕೊಂಡ್ರೆ ನಮ್ಮದು ಟೇಸ್ಟಿಯಾದಂತಹ ಬಜ್ಜಿ ರೆಡಿ ಆಗುತ್ತೆ. ಸೊ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ಬೋದು. ಸೊ ನನ್ನ ಮನೆಯಲ್ಲಿ ಮಗ ತಿನ್ನೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಅದು ಯಾವುದೇ ಸೊಪ್ಪನ್ನು ಕೂಡ ಹಾಕಿಲ್ಲ. ಈ ಥರ ಇದ್ದರೆ ನಾವು ಎಷ್ಟು ಟೇಸ್ಟಿಯಾದಂತಹ ಬಜ್ಜಿ ಮಾಡ್ಕೋಬೋದಲ್ವ ಮನೆಯಲ್ಲಿ. ಹೊರಗಡೆ ಬೇರೆ ಯಾವ ಆಯಿಲಲ್ಲಿ ಕರೆದಿರ್ತಾರೆ, ಆಯಿಲ್ ಅಂದರೆ ಫಾಮ್ ಆಯಿಲು, ಆ ಆಯಿಲು ಕರೆದಿರ್ತಾರೆ. ಕರೆದಿದ್ದ ಎಣ್ಣೆಯಲ್ಲಿ ಕರಿಯೋದ್ರಿಂದ ಅದು ದೇಹಕ್ಕೆ ಕೂಡ ಅತಿಯಾಗಿ ಒಳ್ಳೆಯದಲ್ಲ. ಒಂದು ಸಾರಿ ತಿನ್ಬೋದು, ಎರಡು ಸಾರಿ ತಿನ್ಬೋದು. ಅತಿಯಾಗಿ ಅಂಗಡಿಯಲ್ಲಿ ಡಿಪೆಂಡ್ ಆಗೋದಕ್ಕಿಂತ ಈ ರೀತಿ ಮನೆಯಲ್ಲಿ ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ನಮಗೂ ಕೂಡ ನೆಮ್ಮದಿ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಲ್ವಾ. ಸೊ ಫೈನಲಿ ನಮ್ಮದು ಈರುಳ್ಳಿ ಬಜ್ಜಿ ರೆಡಿ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್, ಕಮೆಂಟ್, ಲೈಕ್ ಮಾಡಿ. ಇವತ್ತು ನಾನು ಕನ್ನಡ ಸಂಧಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಮೊನ್ನೆ ಅದರ ವಿಧಗಳು ಅರ್ಥ ಹೇಳಿದ್ದೀನಿ. ಇವತ್ತು ಕನ್ನಡ ಸ್ವರ ಸಂಧಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಎರಡು ಕನ್ನಡ ಪದಗಳು ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಸ್ವರಗಳಾಗಿದ್ದರೆ ಅದನ್ನು ನಾವು ಕನ್ನಡದ ಸ್ವರ ಸಂಧಿ ಅಂತ ಕೂಡ ಕರಿತೀವಿ ಫ್ರೆಂಡ್ಸ್. ಇದು ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರ ಎರಡೂ ಕೂಡ ಕನ್ನಡ ಅಕ್ಷರಗಳಾಗಿರಬೇಕು. ಅಷ್ಟೇ ಅಲ್ಲದೆ ಎರಡೂ ಕೂಡ ಸ್ವರ ಅಕ್ಷರಗಳಾಗಿರಬೇಕು. ಅಲ್ಲಿ ವ್ಯಂಜನ ಬಂದರೆ ನಾವು ಅದಕ್ಕೆ ಸ್ವರ ಸಂಧಿ ಅನ್ನಲ್ಲ, ವ್ಯಂಜನ ಸಂಧಿ ಅಂತೀವಿ. ಸೊ ಹಾಗಾಗಿ ಎರಡು ಸ್ವರಗಳಾಗಿದ್ದರೆ ಸ್ವರ ಸಂಧಿ ಅಂತ ಕರಿತೀವಿ. ಅದರಲ್ಲಿ ಬರ್ತಕ್ಕಂತಹ ಎರಡು ವಿಧಗಳಲ್ಲಿ ಮೊದಲನೆಯ ವಿಧ ಲೋಪಸಂಧಿ. ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಅಕ್ಷರವು ಅರ್ಥ ಕೆಡದಂತೆ ಲೋಪವಾಗುವುದು ಅಥವಾ ಮಾಯವಾಗುವುದಕ್ಕೆ ಲೋಪಸಂಧಿ ಅಂತ ಕರಿತೀವಿ. ಉದಾಹರಣೆ ಬಂದ್ಬಿಟ್ಟು ಬೇರೆ ಪ್ಲಸ್ ಒಬ್ಬ, ಅದು ಬೇರೊಬ್ಬ, ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಅಲ್ಲಿ ಎ ಅಕ್ಷರ ಮಾಯವಾಗಿದೆ. ಸೊ ಹಾಗಾಗಿ ಇದಕ್ಕೆ ಲೋಪಸಂಧಿ ಅಂತ ಕರಿತೀವಿ. ಇನ್ನು ಕನ್ನಡ ಸ್ವರ ಸಂಧಿಯಲ್ಲಿ ಎರಡನೇ ವಿಧವಾದಂತಹ ಆಗಮ ಸಂಧಿ. ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅದು ಅರ್ಥ ಕೆಡದಂತೆ ಇದ್ದರೆ ಯಕಾರ ಅಥವಾ ವಕಾರವು ಹೊಸದಾಗಿ ಆಗಮವಾಗುವುದು ಅಥವಾ ಆದೇಶವಾಗಿ ಬರುವುದಕ್ಕೆ ನಾವು ಆಗಮ ಸಂಧಿ ಅಂತ ಕರಿತೀವಿ. ಈ ಸ್ವರ ಸಂಧಿಯಲ್ಲಿ ಯಾವ ರೀತಿ ಲೋಪ ಆಗುತ್ತಲ್ಲ ಆ ರೀತಿಯಲ್ಲಿ ಅಕ್ಷರ ಲೋಪವಾಗಿ ಅಲ್ಲಿ ಹೊಸ ಅಕ್ಷರಗಳು ಬರ್ತವೆ, ಒಂದು ಯ ಮತ್ತು ವ. ಸೊ ಹಾಗಾಗಿ ನಾವು ಆಗಮ ಸಂಧಿಯಲ್ಲಿ ಯಕಾರಾಗಮನ ಸಂಧಿ ಮತ್ತು ವಕಾರಾಗಮನ ಸಂಧಿ ಅಂತ ಎರಡು ಇರ್ತವು. ಸೊ ಈಗ ಯಕಾರಾಗಮನ ಸಂಧಿ ಅಂದರೆ ಹೆಂಗೆ ಬರ್ತವು ಅಂದ್ರೆ ಆ, ಇ, ಈ, ಎ, I ಸ್ವರದ ಮುಂದೆ ಸ್ವರ ಬಂದು ಬೇರೆ ಯಾವುದೇ ಸ್ವರ ಬಂದು ಅಲ್ಲಿ ಏಕಾರ ಆದೇಶವಾಗಿ ಅಥವಾ ಬಂದ್ರೆ ಅದಕ್ಕೆ ನಾವು ಯಕಾರಾಗಮನ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆಯನ್ನು ಕೂಡ ಮುಂದೆ ನೋಡೋಣ. ಈ ಮೊದಲನೇ ಪೂರ್ವ ಪದದಲ್ಲಿ ಈ ಸ್ವರಗಳಿರಬೇಕು, ಕೊನೆಯದಲ್ಲಿ ಒಂದು ಸ್ವರ ಮಾಯವಾಗಿ ಯ ಬಂದರೆ ಏಕಾರಾಗಮನ ಅಂತ ಕರಿತೀವಿ. ಉದಾಹರಣೆ, ಪೂರ್ವ ಪದದ ಮಣೆ ಪ್ಲಸ್ ಉತ್ತರ ಪದ ಹಣ್ಣು ಬಿಡಿಸಿ ಬರೆದಾಗ ಮಣೆ ಪ್ಲಸ್ ಹಣ್ಣು ಇಲ್ಲಿ ಮಣೆ ಹಣ್ಣು ಆಗ್ತತಿ, ಅಲ್ಲಿ ಅರ್ಥ ಕೆಡುತ್ತೆ. ಸೊ ಹಾಗಾಗಿ ಅಲ್ಲಿ ಯ ಸೇರಿ ಮಣೆಯನ್ನು ಅಂತ ಒಂದು ಅರ್ಥಪೂರ್ಣ ಪದ ರೆಡಿ ಆಗುತ್ತೆ. ಅದಕ್ಕೆ ಯಕಾರಾಗಮನ ಅಂತ ಕರಿತೀವಿ. ಇನ್ನು ವಕಾರಾಗಮನ ಸಂಧಿಯಲ್ಲಿ ಅ, ಉ, ಉ, ಓ ಸ್ವರಗಳ ಮುಂದೆ ಸ್ವರ ಬಂದರೆ ಅಲ್ಲಿ ವಕಾರವು ಆದೇಶವಾಗಿ ಬರುವುದಕ್ಕೆ ನಾವು ವಕಾರಾಗಮನ ಸಂಧಿ ಅಂತ ಕರಿತೀವಿ. ಅಲ್ಲಿ ಯಾವ ರೀತಿ ಅರ್ಥ ಕೆಡುವಂತಹ ಪದಗಳಲ್ಲಿ ಯ ಬಂದು ಒಂದು ಉತ್ತಮ ಪದ ಆಯಿತೋ ಅದೇ ರೀತಿ ಇಲ್ಲಿ ವ ಆದೇಶವಾಗಿ ಬರ್ತೈತಿ. ಬಣ ಪ್ಲಸ್ ಒಣ್ಣು ಬಣ ಹಣ್ಣು ಆಗುತ್ತಾ. ಸೊ ಹಾಗಾಗಿ ಅಲ್ಲಿ ಬಣ ಹಣ್ಣು ಅನ್ನ ಮಾಡೋಕ್ಕೆ ಬರಲ್ಲ, ಅಲ್ಲಿ ಅದ ಬದಲಾಗಿ ವ ಬರ್ತೈತಿ, ಬಣವನ್ನು ಬರ್ತೈತಿ. ಸೊ ಹಾಗಾಗಿ ಇದೇ ರೀತಿ ಬಣವನ್ನು, ಕೆರೆಯನ್ನು, ಮರವನ್ನು, ಮನೆಯನ್ನು, ಈ ರೀತಿ ಹಲವಾರು ಪದಗಳು ಯ ಮತ್ತು ವಕಾರಾಗಮನಕ್ಕೆ ಉದಾಹರಣೆಯಾಗಿ ಬರ್ತವು. ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಕನ್ನಡ ವ್ಯಂಜನ ಸಂಧಿ. ಸಂಧಿಯಾಗುವಾಗ ಎರಡೂ ಪದಗಳು ಕನ್ನಡ ಪದಗಳಾಗಿದ್ದು ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಇವುಗಳಲ್ಲಿ ಯಾವುದಾದರೊಂದು ವ್ಯಂಜನ ಆಗಿದ್ದರೆ ಅದಕ್ಕೆ ಕನ್ನಡದ ವ್ಯಂಜನ ಸಂಧಿ ಅಂತ ಕರಿತೀವಿ. ಎರಡು ಅಕ್ಷರಗಳು ವ್ಯಂಜನ ಆಗಿರ್ಬೋದು ಅಥವಾ ಒಂದು ಅಕ್ಷರ ವ್ಯಂಜನ ಆಗಿದ್ರೂ ಕೂಡ ಅದಕ್ಕೆ ವ್ಯಂಜನ ಸಂಧಿ ಅಂತ ನಾವು ಕರಿತೀವಿ. ಆದರೆ ಸ್ವರ ಸಂಧಿಯಲ್ಲಿ ಹಾಗಲ್ಲ, ಎರಡು ಸ್ವರಗಳಾಗಿದ್ದರೆ ಸ್ವರ ಸಂಧಿ ಅಂತ ಕರಿತೀವಿ. ಸೊ ಒಂದು ವ್ಯಂಜನ ಬಂದರೆ ವ್ಯಂಜನ ಸಂಧಿ. ಈ ವ್ಯಂಜನ ಸಂಧಿಯಲ್ಲಿ ಬರ್ತಕ್ಕಂತಹ ಒಂದು ವಿಧ ಯಾವುದಪ್ಪ ಅಂದ್ರೆ ಆದೇಶ ಸಂಧಿ.
ಸಂಧಿಯಾಗುವಾಗ ಉತ್ತರ ಪದದ ಮೊದಲ ಅಕ್ಷರವು ಕ, ಚ, ಟ, ತ, ಪ ಆಗಿದ್ದರೆ ಅದರ ಬದಲಾಗಿ ಗ, ಜ, ಡ, ದ, ಬ ವ್ಯಂಜನವು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಅಂತ ಕರಿತೀವಿ. ನೋಡ್ರಿ, ಇದು ಮೊದಲನೇ ಸಾಲಿಗೆ ಎರಡನೇ ಸಾಲಿನ ಅಕ್ಷರಗಳು ಬರ್ತವೆ ಆದೇಶವಾಗಿ. ಸೊ ಅಂತಹ ಸಂಧಿಗೆ ನಾವು ಆದೇಶ ಸಂಧಿ ಅಂತ ಕರಿತೀವಿ. ಅದಕ್ಕೂ ಕೂಡ ಹಲವಾರು ಉದಾಹರಣೆಗಳು ಬರ್ತವು. ಕದ ಬದಲಾಗಿ ಗ ಬರೋದು, ಛದ ಬದಲಾಗಿ ಜ ಬರೋದು, ಟದ ಬದಲಾಗಿ ಡ ಬರೋದು, ತದ ಬದಲಾಗಿ ದ ಬರೋದು, ಪದ ಬದಲಾಗಿ ಬ ಬರೋದು. ಈ ರೀತಿಯಾಗಿ ಪದಗಳು ಆದೇಶವಾಗಿ ಬಂದರೆ ನಾವು ಅದಕ್ಕೆ ಆದೇಶ ಸಂಧಿ ಅಂತ ಕರಿತೀವಿ. ಇನ್ನು ಆದೇಶ ಸಂಧಿಗೆ ಉದಾಹರಣೆ ಅಷ್ಟೇ ಅಲ್ಲದೆ ಕಚಟ ತಪಗಳಿಗೆ ಗಜಟ ತಪಗಳ ಬದಲಾಗಿ ಬಂದರೆ ಆದೇಶ ಸಂಧಿ. ಕೆಲವೊಂದು ಸಾರಿ ಪ ಮತ್ತು ಬ ಮ ವ್ಯಂಜನಗಳಿಗೆ ವ ವ್ಯಂಜನವು ಆದೇಶವಾಗಿ ಬರುವುದುಂಟು. ಇವು ಸಹ ನಾವು ಆದೇಶ ಸಂಧಿ ಅಂತ ಕರಿತೀವಿ. ಈ ರೀತಿ ಬಂದಾಗ ನಾವು ಇದು ಆದೇಶ ಸಂಧಿ ಅಲ್ಲ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈ ರೂಲ್ಸನ್ನು ಕೂಡ ನಾವು ನೆನಪಿಟ್ಕೋಬೇಕು. ಪ, ಬ, ಮ ವ್ಯಂಜನಗಳಿಗೆ ವ ವ್ಯಂಜನವು ಆದೇಶವಾಗಿ ಬರ್ತಕ್ಕಂತಹ ಪದವು ಕೂಡ ಆದೇಶ ಸಂಧಿ ಅಂತ ಕರಿತೀವಿ. ಇನ್ನು ಆದೇಶ ಸಂಧಿಗೆ ನಾವು ಉದಾಹರಣೆಯನ್ನು ನೋಡುವುದಾದರೆ ಮಳೆ ಪ್ಲಸ್ ಕಾಲ is equal to ಮಳೆಗಾಲ. ನಾವು ಪೂರ್ವ ಪದದಲ್ಲಿ ಮಳೆ ಲೇಬಕ್ಕೆ ಕಾ ಸೇರಿದಾಗ ಅಲ್ಲಿ ಕಾ ಬದಲಾಗಿ ನಮಗೆ ಗಾ ಬಂದು ಸೇರ್ತತಿ. ಹಾಗಾಗಿ ಅಲ್ಲಿ ನಾವು ಕದ ಬದಲಾಗಿ ಗಾ ಬಂದು ಆದೇಶವಾಗಿ ಬಂದರೆ ನಾವು ಅದಕ್ಕೆ ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಇದೇ ರೀತಿ ಒಂದು ಅಕ್ಷರದಕ್ಕೆ ಬದಲಾಗಿ ಅದರ ಬೇರೆ ಅಕ್ಷರ ಬಂದು ಸೇರ್ತತಿ, ಅದಕ್ಕೆ ಕತಪಗಳಿಗೆ ಗದಬಗಳು ಆದೇಶವಾಗಿ ಬರುವುದು ಅಂತ ನಾವು ಹೇಳ್ತೀವಿ. ಇನ್ನು ನೆಕ್ಸ್ಟ್ ಇನ್ನೊಂದು ಉದಾಹರಣೆಯನ್ನು ನೋಡುವುದಾದರೆ ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ತಾವರೆ ಆಗಬೇಕಿತ್ತು, ಅದು ಅರ್ಥ ಕೆಡುತ್ತ ಹಾಗಾದರೆ ಹಂಗೆ ಆ ಸಲುವಾಗಿ ತದ ಬದಲಾಗಿ ದ ಬಂದೈತಿ. ತದ ಅಪೋಸಿಟ್ ಇರ್ತಕ್ಕಂತಹ ವ್ಯಂಜನ ಯಾವುದಂದರೆ ದ. ಹಾಗಾಗಿ ಬೆಟ್ಟ ಪ್ಲಸ್ ತಾವರೆಯಲ್ಲಿ ಬೆಟ್ಟದಾವರೆಯಾಗಿ ಬರ್ತೈತಿ. ತದ ಬದಲಿಗೆ ದ ವ್ಯಂಜನ ಆದೇಶವಾಗಿ ಬಂದು ಸೇರ್ತತಿ. ಇದಕ್ಕೂ ಕೂಡ ನಾವು ಆದೇಶ ಸಂಧಿ ಅಂತ ಕರಿತೀವಿ. ಇದೇ ರೀತಿ ಹಲವಾರು ಪದಗಳು ಕೂಡ ನಮಗೆ ಆದೇಶ ಸಂಧಿಗೆ ಉದಾಹರಣೆಯನ್ನು ನಾವು ಕೊಡ್ಬೋದು ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನು ನೋಡಿದ್ದೀರಾ, ಈ ವಿಡಿಯೋ ನಿಮಗೆ ಯಾವುದಾದರೂ ಒಂದು ಭಾಗ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್, ಕಮೆಂಟ್, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ಸೇ ನಮಗೆ ಸ್ಫೂರ್ತಿದಾಯಕ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.